Hi all, welcome back to my channel Megha vlogs Kannada. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಶಿವರಾತ್ರಿ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಶಿವರಾತ್ರಿ ಹಬ್ಬದ ಬೆಳಗ್ಗೆನೆ ಮನೆಯಲ್ಲೆಲ್ಲ ಬೇಗ ಕೆಲಸ ಮುಗಿಸ್ಕೊಂಡು ಹಾಗೆ ಪೂಜೆ ಕೂಡ ಮುಗೀತು. ಸೊ ಈಗ ಮನೆಯಲ್ಲಿ ಪೂಜೆ ಹೇಗೆ ಮಾಡಿದ್ದೀನಿ ಅಂತ ಒಂದು ಸತಿ ನೋಡ್ಕೊಂಡು ಬನ್ನಿ. ಇವತ್ತು ಬೆಳಿಗ್ಗೆ ಅಷ್ಟಾಗಿ ಟೈಮ್ ಇರಲಿಲ್ಲ, ಸೊ ಕಲರ್ ಏನೂ ಹಾಕೋಕ್ಕೆ ಟೈಮ್ ಇರಲಿಲ್ಲ ರಂಗೋಲಿಗೆ. ಸೊ ಹಾಗಾಗಿ ಕೆಮ್ಮಣ್ಣು ಹಾಕ್ಕೊಂಡು ಒಂದು ಸ್ವಲ್ಪ ಡೆಕೋರೇಟ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಬೆಳಗಿನ ಜಾವ ಬೇಗನೆ ಎದ್ದು ಹಬ್ಬದ ದಿನ ಎಲ್ಲ ಬೇಗ ಕೆಲಸ ಮುಗಿಸಿ ಪೂಜೆ ಮಾಡಿದ್ರೆ ಮನಸ್ಸಿಗೆ ಏನೋ ಒಂಥರ ಖುಷಿ ಸಿಗುತ್ತೆ ಅಲ್ವಾ? ಹಾಗೆ ನಾನು ಕೂಡ ಮನೆಯಲ್ಲಿ ಎಲ್ಲ ಕೆಲಸ ಬೇಗನೆ ಮುಗಿಸಿ ಆದಷ್ಟು ಬೇಗನೆ ಮನೆಯಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ನಾವು ಹೊರಟಿದ್ದೀವಿ. ಈ ಸತಿ ದೇವಸ್ಥಾನದಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದ್ರು. ಜ್ಯೋತಿರ್ಲಿಂಗ ದರ್ಶನ ಅನ್ನೋ ಹೊಸ ಕಾನ್ಸೆಪ್ಟ್ ಯೂಸ್ ಮಾಡಿಕೊಂಡು ಇಲ್ಲಿ ಎಲ್ಲ ಡೆಕೋರೇಟಿವ್ ಆಗಿ ಜೋಡಿಸಿದ್ರು. ತುಂಬಾ ಚೆನ್ನಾಗಿತ್ತು ಜ್ಯೋತಿರ್ಲಿಂಗ ದರ್ಶನ ಕೂಡ. ಇದೆಲ್ಲ ಮುಗಿಸ್ಕೊಂಡು ಈಶ್ವರನ ದೇವಸ್ಥಾನದಲ್ಲಿ ದರ್ಶನ ಕೂಡ ಮಾಡಿಕೊಂಡು, ಹಾಗೆ ಶನಿ ಮಹಾತ್ಮ ದೇವರು ಕೂಡ ಇದೆ ಇಲ್ಲೇನೆ, ಅದರದ್ದು ದೇವರು ಕೂಡ ದರ್ಶನ ಮಾಡಿಕೊಂಡು, ರಾಘವೇಂದ್ರ ಸ್ವಾಮಿ ಹಾಗೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ. ಎಲ್ಲ ದೇವರನ್ನು ದರ್ಶನ ಮಾಡಿಕೊಂಡು ಎಲ್ಲರಿಗೂ ನಮಸ್ಕಾರ ಮಾಡಿಕೊಂಡು ನಾವು ನೆಕ್ಸ್ಟು ಇಲ್ಲಿಂದ ಊರಿಗೆ ಹೋಗೋಣ ಅಂತ ಹೇಳಿ ರೆಡಿ ಆಗ್ತಿದ್ವಿ. ಯಾಕಂದರೆ ಇಲ್ಲಿ ನಮ್ಮ ಊರಲ್ಲಿ ಪ್ರತಿ ಶಿವರಾತ್ರಿಗೆ ಈವ್ನಿಂಗು ಅನ್ನದಾನ ಮಾಡ್ತಾರೆ. ಅನ್ನದಾನ ಇನ್ the sense ಮನೆಯಲ್ಲೇ ಹಬ್ಬಕ್ಕೆ ಎಲ್ಲರನ್ನೂ ಕರೆದು ಊಟಕ್ಕೆ ಹಾಕ್ತಾರೆ. ಸ್ವಂತದವರು, ರಿಲೇಷನ್ಸ್ ಎಲ್ಲ ಏನಿರುತ್ತೆ, ಯಾರಿಗೆ ಹಬ್ಬ ಇರಲ್ಲ ಅವರಿಗೆಲ್ಲ ಕರೆದು ಊಟಕ್ಕೆ ಹೇಳ್ತಾರೆ ಶಿವರಾತ್ರಿ ಹಬ್ಬಕ್ಕೆ. ಸೊ ಹಾಗಾಗಿ ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಆಮೇಲೆ ಊರಿಗೆ ಹೋಗೋಣ ಅಂತ ಹೇಳಿ ಹೊರಟಿದ್ವಿ. ಇಶಾ ಇಲ್ಲಿ ನಮ್ಮ ವಿಡಿಯೋದಲ್ಲಿ ಮಿಸ್ಸಿಂಗ್ ಇದ್ದಾಳೆ. ಯಾಕೆ ಅಂತಂದರೆ ಅವಳು ಅವರ ದೊಡ್ಡಮ್ಮ ಜೊತೆ, ಅಂದರೆ ನನ್ನ ಕಸಿನ್ ಏನಿದ್ದಾಳೆ ಅವ್ರ ಜೊತೆ ದೇವಸ್ಥಾನಕ್ಕೆ ಹೋಗಿದ್ಲು. ಕಣಿವೆ ಮಹದೇಶ್ವರ ದೇವಸ್ಥಾನ ಅಂತ ಹೇಳಿ ತಟ್ಟೆಗೆರೆ ಅಂತ ಕೇಳಿರ್ಬೋದು ನೀವು ಹೆಸರು, ಅಲ್ಲಿಗೆ ಹೋಗಿದ್ದಾಳೆ. ಸೊ ಅವಳು ಅಲ್ಲಿ ಹೋಗಿದ್ದಾಳಲ್ಲ, ಸರಿ ಆಯಿತು, ನಾವು ಇಲ್ಲೇ ದರ್ಶನ ಮಾಡಿಕೊಂಡು ಆಮೇಲೆ ಊರಿಗೆ ಹೋಗೋಣ ಅಂತ ಬಂದ್ವಿ. ದರ್ಶನ ಅಂತೂ ತುಂಬಾ ಚೆನ್ನಾಗಾಯಿತು. ಶಿವನ ದೇವಸ್ಥಾನದಲ್ಲಿ ತುಂಬ ಜನ ರಶ್ ಜಾಸ್ತಿ ಇದ್ರಿಂದ ದೇವ್ರದ್ದು ಕ್ಲಿಪ್ಪಿಂಗ್ ಫೋಟೋಸ್ ಆಗಲಿ ಏನೂ ತೊಗೊಳ್ಲಿಕ್ಕೆ ಆಗಲಿಲ್ಲ. ರಾಘವೇಂದ್ರ ಸ್ವಾಮಿಗಳ ದೇವಸ್ಥಾನದಲ್ಲಿ ಸ್ವಲ್ಪ ಕಡಿಮೆ ಇದ್ದರು ಜನ, ಸೊ ಹಾಗಾಗಿ ಅಲ್ಲಿ ಒಂದು ಗ್ಲಿಮ್ಸ್ ತಗೊಂಡೆ ಅಷ್ಟೆ. ಇಲ್ಲಿಂದ ಊರಿಗೆ ಬಂದ್ವಿ. ನಾವಿಲ್ಲಿ ಬಂದು ಒಂದು 5 ನಿಮಿಷ ಅಷ್ಟೊತ್ತಿಗೆ ಈಶಾ ಕೂಡ ಬಂದ್ಲು.
ಪುಟಾಣಿ.
ನೋಡಲ್ ಪಾಪ.
ಏನದು?
ಮಲಗಿದ್ದೆ.
ಕಿತ್ಕೊಂಡು ಹಾಕೊಂಡವಳೆ.
ಓಹೋ, ಕೈಕ ಓಹೋ, ಏನನ್ನ ಹಾಕ ಎಲ್ಲ.
ನಿಂಪಣ್ಣದ.
ಹಾ ಅಮ್ಮ, ಫ್ರಿಜ್ಲ ನಿಂಪಂಡು ಎತ್ಕಟ್ಲೆ.
ಇಶಾ, ಎಲ್ಲೋಗಿದ್ದೆ?
ನಾನು ಚಾಮಕ್ಕೆ.
ಹಾ, ಯಾರ ಜೊತೆ ಹೋಗಿದ್ದೆ?
ನಾನು
ಅಮ್ಮ ಜ್ವರ ಅಂತ ಹೇಳ್ದಂತೆ.
ನನಗ್ ಜ್ವರ ಅಂತೆ, ಹೌದಾ?
ನಾನು ಹೇಳ್ಕೊಟ್ಟಿದ್ದೆ.
ಏಯ್ ದೊಂಗ,
ಅವಳೇ ಹೇಳ್ಕೊಟ್ಟಿದ್ದು.
ಏ ಚಾಕು ಕೊಡೋದು. ಏ ಚಾಕು.
ಅವಳೇ ಹೇಳ್ಕೊಟ್ಟಿದ್ದು.
ಅವರು
ಲೋಟಗಳು ಎತ್ಕೊಳ್ರಿ, ಜ್ಯೂಸ್ ಕುಡೀರ, ಕಬ್ಬಿನ ಜ್ಯೂಸು.
ಅವಳೇ.
ಚಾಕು ಚಾಕು ಎತ್ತಿಕೊಳ್ಳಿ.
ಪ್ಲಾಸ್ಟಿಕ್.
ಏನಂತ ಹೇಳ್ಕೊಡ್ತಕ್ಕ?
ಗೊತ್ತಿಲ್ಲ.
ಏಯ್,
ಅಮ್ಮಗೆ ಹುಷಾರಿಲ್ಲ.
ಹೆಂಗಿತ್ತು ಚಾಮಿ?
ನಿಂಪಂಡು ಉಂಡಾ ನಿಂಪಂಡು
ಚೆನ್ನಾಗಿತ್ತು.
ಏನ್ ಮಾಡ್ತಾ ಇತ್ತು?
లేదా?
ಊಟ ತಿಂತ ಇದ್ದೆ.
ಊಟ ತಿಂತಾ ಇತ್ತ ಚಾಮಿ?
ಅದೇ.
ಗಂಡು ಚೀತ, ಆಮೇಲೆ ಚಿರತೆ, ಸ್ನೇಕು ಎಲ್ಲ ಇತ್ತು ತಾನೇ? ಅಲ್ಲ, ಅದಕ್ಕೆ ಇದೆ, ಅದಕ್ಕೆ ವಾಗಿಲ್ಲ
ನಿನ್ ಸ್ವಾಮಿಗೆ ಹೋಗಿ ಒಂದ್ ಲೋಟ ಜ್ಯೂಸ್ ಕೊಡ್ತೀನಿ ಬಾಮ್ಮ. ಹೌದಾ? ಹ್ಮ್.
ತಾನೇ ಅಮ್ಮು? ಅಲ್ಲೆಲ್ಲ ಸ್ನೇಕ್ ನಾವು ನೋಡಿದ್ವಿ ತಾನೇ?
ಈಶಮ್ಮ,
ಇಂದ Megha,
ಸ್ನೇಕ್.
ಈಶಾ, ಜ್ಯೂಸ್ ಜ್ಯೂಸ್,
ನಿನ್ ಸ್ವಾಮಿಗೆ ಹೋಗಿ ಜ್ಯೂಸ್ ಕೊಡ್ತೀನಿ ಬಾ.
ಜ್ಯೂಸ್ ಕುಡಿತ್ಯಾ?
ಕಬ್ಬಿನ ಜ್ಯೂಸ್.
ನೋಡಿದ್ರಲ್ಲ, ಅವಳು ದೇವಸ್ಥಾನದಿಂದ ಬಂದ ತಕ್ಷಣ ಅಲ್ಲಿ ಏನೇನಾಯಿತು, ಹೆಂಗಾಯಿತು, ಏನಿತ್ತು ಎಲ್ಲ ವರದಿ ಒಪ್ಪಿಸ್ಬಿಡ್ತಾಳೆ. ಈಗ ಮನೆಗೆ ಬಂದ್ವಿ. ನಮ್ಮ ಚಿಕ್ಕಪ್ಪ ಅವ್ರ ಮನೆ ಮುಂದೆನೇ ಕಬ್ಬು ಬೆಳೆದಿದ್ರು. ಸೊ ಅದರಲ್ಲಿ ಒಂದು 2-3 ಕಬ್ಬು ಜೊಳವೆ ಫುಲ್ಲು ದೊಡ್ಡದಾಗಿತ್ತು ಅಂತ ಹೇಳಿ ಅದನ್ನು ತಗೊಂಡು ಹೋಗಿ ಜ್ಯೂಸ್ ಮಾಡಿಸ್ಕೊಂಡು ಬಂದಿದ್ದರು. ಇದು ಮನೇಲೇ ಬೆಳೆದಿರೋ ಅಂಥ ಕಬ್ಬಿನ ಜ್ಯೂಸು ತುಂಬಾ ಚೆನ್ನಾಗಿತ್ತು. ಇಲ್ಲಿ ಒಂದು ಗ್ಲಾಸ್ ಜ್ಯೂಸ್ ಕುಡ್ಕೊಂಡು ನಾವು ನೆಕ್ಸ್ಟು ಪಟ್ಟಲಮ್ಮ ದೇವಸ್ಥಾನ ಅಂತ ಇದೆ ನಮ್ಮೂರಲ್ಲಿ. ಸೊ ಇಲ್ಲಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿನ ದೇವರು ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ನಾವೇನು ಕೇಳ್ಕೊಳ್ತೀವೋ ಅದು ಹಾಗೇ ಆಗುತ್ತೆ. ಇಲ್ಲಿ ಒಂದ್ಸತಿ ಬಂದು ಹರಕೆ ಮಾಡ್ಕೊಂಡು ಹೋದರೆ ಪಕ್ಕಾ ಹಾಗೇ ಆಗುತ್ತೆ ಅನ್ನೋ ಕಾನ್ಫಿಡೆನ್ಸ್ ಎಲ್ಲರಿಗೂ ಇದೆ ಆಲ್ಮೋಸ್ಟ್. ಇದು ರಾಕ್ಷಸಿ, ಈ ರಾಕ್ಷಸಿನ ಸಂಹಾರ ಮಾಡಿ ಈ ದೇವಿ ಇಲ್ಲೇ ನೆಲೆಸಿದಾಳೆ. ಇದಕ್ಕೆ ಒಂದು ಸ್ಟೋರಿ ಕೂಡ ಇದೆ, ನನಗೆ ಅಷ್ಟು ಡೀಟೇಲಾಗಿ ಗೊತ್ತಿಲ್ಲ. ಒಂದ್ಸತಿ ನಾನು ನಮ್ಮ ಅಪ್ಪನಾಗಲಿ ಅಥವಾ ನಮ್ಮ ರಿಲೇಟಿವ್ಸ್ ಯಾರನ್ನಾರು ಆಗಲಿ ಕೇಳಿಬಿಟ್ಟು ನಾನು ನಿಮಗೆ ಸ್ಟೋರಿ ಬೇಕು ಅಂತ ಹೇಳ್ತೀನಿ. ಇದು ನಿಜವಾಗ್ಲೂ ನಡೆದಿರೋಂಥ ಘಟನೆ ಈ ಜಾಗದಲ್ಲಿ. ಇದು ನಾನು ನಿಮಗೆ ಡೀಟೇಲ್ಸ್ ಮುಂದಿನ ಅಪ್ಕಮಿಂಗ್ ವೀಡಿಯೋಸಲ್ಲಿ ಒಂದು ಸಪ್ರೇಟ್ ವ್ಲಾಗ್ ಮಾಡಿ ನಾನು ನಿಮಗೆ ಹೇಳಿ ಕೊಡ್ತೀನಿ.
ಹ್ಮ್, ಓಹೋ, ನೀನ್ ಮನೆ ಕೆತ್ಕೊಂಡೋಗಕ್ಕ?
ಇದು ದೇವಿಯ ಕತೆ.
ಒಂದು ಕವರ್ನಾಗ ಹಾಕಿಕ್ಕು, ಇರ್ತತೆ.
ದೇವಿ ಅಂತೂ ತುಂಬಾ ಪವರ್ಫುಲ್. ನಾವು ಈ ದೇವಿ ಹತ್ರ ಹೂವು ಕೂಡ ಕೇಳ್ಕೊಳ್ಬೋದು.
ನಮ್ಮ ಹುಡುಗರ್ಕಂತ ಒಂದ್ ರೆಕ್ಕೆ ಕೊಡು.
ಅಲ್ಲೇ ಕುತ್ಕೊಂಡು ನಾವು ದೇವ್ರ ಹತ್ರ ಬೇಡ್ಕೊಂಡು ನಮ್ಮ ಕೆಲಸ ಆಗುತ್ತಾ ಇಲ್ವಾ ಅಂತ ಬೇಡ್ಕೊಂಡಾಗ ದೇವಿ ಹೂವು ಕೂಡ ಕೊಡ್ತಾಳೆ ಅಂತ ಹೇಳ್ತಾರೆ.
ಇದು ಬಲೆ ಇಷ್ಟನಂತೆ ಅಮ್ಮನ್ಕ.
ಕೊಟ್ಟಿರೋ ಉದಾಹರಣೆಗಳು ಕೂಡ ಇದೆ.
ಇಂದ.
ಅದಾದಮೇಲೆ ನೆಕ್ಸ್ಟು ಮನೆಗೆ ಬಂದು ಹಬ್ಬ ಅಲ್ವಾ, ಎಲ್ಲ ಅಡುಗೆ ಎಲ್ಲ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ ಅಡುಗೆನೂ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡು ಲಾಸ್ಟಲ್ಲಿ ವಡೆ ಎಲ್ಲ ಹಾಕ್ಕೊಳ್ತಾ ಇದ್ವಿ. ಮಾಮೂಲಿ ಹಬ್ಬದ ಅಡುಗೆಗಳು ಏನಿದೆ ಎಲ್ಲ ಅಡುಗೆಗಳು ಕೂಡ ಮಾಡ್ಕೊಂಡಿದ್ವಿ. ಲಾಸ್ಟಲ್ಲಿ ವಡೆನ ಹಾಕ್ಕೊಳ್ತಾ ಇದ್ದೀವಿ. ಹೀಗೆ ಎಲ್ಲರೂ ಕುತ್ಕೊಂಡು ಹರಟೆ ಹೊಡ್ಕೊಂಡು ಮಾತಾಡಿಕೊಂಡು ಅಡುಗೆ ಮಾಡ್ಕೊಳ್ತಾ ಇದ್ವಿ. ಏನೇನು ಅಡುಗೆ ಮಾಡಿದ್ವಿ ಅಂತಂದರೆ ಇಲ್ಲಿ ಮೆಂತ್ಯ ಬಾತ್ ಮಾಡಿದ್ವಿ, ಹಾಗೆ ಕಾಳುಳಿ ಸಾರು ಮಾಡಿದ್ವಿ, ನೆಕ್ಸ್ಟು ಬೀನ್ಸ್ ಪಲ್ಯ, ನೆಕ್ಸ್ಟು ಇದು ಮೆಂತ್ಯ ಬಾತೆ ಇದೆ, ಇದು ಕೋಸಂಬರಿ. ಅದಾದಮೇಲೆ ವೈಟ್ ರೈಸ್, ಪಾಯಸ ಮಾಡಿದ್ವು, ಆಲೂಗಡ್ಡೆ ಪಲ್ಯ, ರಸಂ, ಮೆಂತ್ಯ ಪಲಾವ್ಗೆ ಚಟ್ನಿ ಮಾಡ್ಕೊಂಡಿದ್ವಿ, ಜೊತೆಗೆ ಮಜ್ಜಿಗೆ ಇಷ್ಟಿತ್ತು. ಸೊ ಆಲ್ಮೋಸ್ಟ್ ಎಲ್ಲ ಹಬ್ಬದ ಊಟ ರೆಡಿ ಇತ್ತು. ಇದು ನೆಕ್ಸ್ಟ್ ಡೇ ಮಾರ್ನಿಂಗ್, ಅಂದರೆ ಶಿವರಾತ್ರಿ ಹಬ್ಬ ಆಗಿದ್ದ ಮಾರನೆಯ ದಿನ. ಮಾರನೇ ದಿನ ನಾವು ಇಲ್ಲಿ ವನಕನಹಳ್ಳಿಯಲ್ಲಿ ಶಿವನ ದೇವಸ್ಥಾನ ಇದೆ, ಇಲ್ಲಿಗೆ ಯಾವಾಗೂ ಬಂದೇ ಬರ್ತೀವಿ ಎವ್ರಿ ಇಯರ್ ಶಿವರಾತ್ರಿ ಹಬ್ಬಕ್ಕೆ. ಸೊ ಈ ವರ್ಷ ಕೂಡ ಮಾರ್ನಿಂಗ್ ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ವಿ. ಇಲ್ಲಿ ಹಿಂದಿನ ದಿನದಿಂದ ಒಂದಿನ, ಅಂದರೆ ಶಿವರಾತ್ರಿ ಹಬ್ಬ ಹಾಗೆ ಮಾರನೇ ದಿನ ಎರಡು ದಿನವೂ ಕೂಡ ಇಲ್ಲಿ ಪೂಜೆಗಳೆಲ್ಲ ತುಂಬಾ ಚೆನ್ನಾಗಿ ನಡೆಸ್ಕೊಡ್ತಾರೆ. ದೇವಸ್ಥಾನ ಅಂತೂ ತುಂಬ ದೊಡ್ಡದು. ಇಲ್ಲಿ ದೊಡ್ಡದು ಶಿವನ ವಿಗ್ರಹ ಥರ ದೊಡ್ಡದಾಗಿ ಆರ್ಟ್ ಕೂಡ ಮಾಡಿದ್ದಾರೆ.
ಶ್ರೀ ಗುರುಭ್ಯೋ ನಮಃ.
ದೇವಸ್ಥಾನದಲ್ಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ಮಂಗಳಾರತಿ ತಗೊಂಡು ಹಾಗೆ ತೀರ್ಥ ತಗೊಂಡು ಹೊರಗಡೆ ಬಂದ್ವಿ. ಹೊರಗಡೆ ಬರೋಷ್ಟೊತ್ತಿಗೆ ಪ್ರಸಾದ ಹಂಚ್ತಾ ಇದ್ದೀವಿ, ಪ್ರಸಾದ ಊಟ ಮಾಡ್ಕೊಂಡು ಹೋಗಿ ಅಂತ ಹೇಳಿದ್ರು. ಸೊ ಹಾಗಾಗಿ ಇಲ್ಲೇ ಊಟ ಮಾಡಿಕೊಂಡು ನೆಕ್ಸ್ಟು ಇಲ್ಲೊಂದಷ್ಟು ಕ್ಲಿಪ್ಪಿಂಗ್ಸ್ ತೊಗೊಳ್ಳೋಣ ಅಂತ ಬಂದ್ವಿ. ಇಲ್ಲಿ ಶಿವನ ಹತ್ರ ಫೋಟೋಸ್ ತೊಗೊಳ್ಳೋಣ ಅಂತ.
ನಂಗೆ ಈ ಚಾವಿ ತುಂಬಾ ಇಷ್ಟ ಇದೆ.
ಯಾವ ಚಾಮಿ ಇಷ್ಟ?
ಈ ಚಾವಿ.
ಏನ್ ಚಾಮಿ ಅದು?
ಈ ಚಾವಿ.
ಯಾಕೆ ಇಷ್ಟ? ಯಾಕೆ ಇಷ್ಟ ಅಮ್ಮು?
ಅದು ಶಾಮಿ ಶಾಪ ಕೊಡಲ್ಲ ಅದಕ್ಕೆ.
ಹೌದಾ?
ಮತ್ತೆ ಇದ್ರೆ ಶಾಪ ಕೊಡ್ತೈತಿ.
ನೋಡಿದ್ರಲ್ಲ, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ಕೂಡಲೇ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. Thank you for watching. Bye.